ಇನ್ನ ನಿಮ್ಮ ಕಾಮ ಪ್ರೇಮಕ್ಕೆ ಏಲೇ ಹಾಗರಕ್ಕೆ ಸೇರಿದ ಫಲಸು ಹೆಣ್ಣೆ ಆ ಇಲ್ಲದ ತಪ್ಪದಿ ಕರು ಎಂದು ನನ್ನ ಮನೆಗೆ ಸಸೆಯನ್ನಾಗಿ ಮಾಡಿಕೊಂಡರು ಕಾಮ ಪ್ರಶಾಚಿಯಾಗಿ ಪರಿಣಮಿಸಿದೆ ಚಾಂಡಲಿಯ ಈವಾಗಿದಿ ನಿಮಗೆ ದಿನ ಅಂತ கலித்தவளோ மத்திர பூர்ணவத்தனே கலித கலித்தவளும் தக்கப்பட்டே மைதினோட சரப்ப ಚಿಕ್ಕ ಮಗನೆಂದು ಹೆತ್ತು ಹೊತ್ತು ಸಾಕಿ ಹಿ ಇಲ್ಲಿಯವರೆಗೆ ವಿದ್ಯಾಭ್ಯಾಸ ಮಾಡಿಸಿದಕ್ಕೆ ಒಳ್ಳೆಯ ಕೊಟ್ಟೆ ಓದಿ ವಿದ್ಯಾವಂತನಾಗಿ ದೊಡ್ಡ ಆಫೀಸರ್ ಆಗಿ ನನ್ನ ಮನೆ ಕೀರ್ತಿ ಬೆಳೆದು ಎಂದು ತಿಳಿದು ನನ್ನ ಸರ್ವ ಆಸ್ತಿಯನ್ನೇ ನಿನಗಾಗಿ ಹಾಳು ಮಾಡಿದೆ ಆದರೆ ನೀನು ತಾಯಿಯತ್ತಿ ಕಾಡಿನತ್ತಿಗೆ ಶೀಲವನ್ನೇ ಹಾಲು ಮಾಡಿದಿರೋ ಪಾತ್ನಿ ನಿಮ್ಮತ್ತರು ಬದುಕುವುದಕ್ಕಿಂತ ಭಕ್ತರೆಷ್ಟೋ ಮೇಲು ಎಂಥ ಮಾತುಗಳು i ಮಾಡಿ ಮತ್ತೆ ಮಾತಾಡಿದ ನಂತರ ಪೂರ್ಣ ವಿದ್ಯೆನೇ ಕಲಿಯಲಿಲ್ಲ ನನ್ನ ತನ್ನನಾದರೂ ಒಳ್ಳೆಯ ವಿದ್ಯಾವಂತನಾಗಲೆಂದು ಕಷ್ಟಪಟ್ಟು ಬೆವಲು ಸುರಿಸಿ ನಿನಗೆ ನಾನು ಶಿಕ್ಷಣನೇ ಪಡೆಸಿ ನೀನು ಎಂತ ಕಾಮ ನನಗೆ ಗುರ್ತೋಗುದಿಲ್ಲ ಸಾಯಿಸಬೇಕು ಬಂದು ಕದಂತೆ ಬಾರಿ

ೂಪಾಯಿ ನಮ್ಮ ಇನ್ನೊಂದು ಸಲ ಸಲಭಾ ತೆರೆದರೆ ಚಾಡಿಸಿ ಅಲ್ಲೂ ಉದುರಿಸಿ ಬಿಟ್ಟನು ನೀನು ನನ್ನ ಹೆಂಡತಿಯಲ್ಲ ನಾನು ನಿನ್ನ ಗಂಡನಲ್ಲ ಗಂಡಲ್ಲೇ ಯಾವುದೇ ಸಂಬಂಧ ಇಲ್ಲ ಚಿಂಚು ಬಾತಿ ದಾಡೋದಕ್ಕಿಂತ ನಿಮ್ಮ ಕೈ ಸಂತೋಷದಿಂದ ಒತ್ತಿಗೆ ಸಾವನ್ನ ಸಾಕಿರಿ ಈ ತುಚ್ಚು ಮಾತುಗಳನ್ನ ಕಾತರಿಸ್ಕೊಂಡು ಈ ಭೂಮಿ ಮೇಲೆ ಯಾಕೆ ಬದುಕಿ మైదు నుండి సరపసలు మైదు నుండి బిండమిక భ్రష్ట ఎన్నె నిన్న తప్ప కొంతవ నెక్కు ఇది ನಮ್ಮ ಮುಂದೆ ಪ್ರದರ್ಶಿಸದೇನಾ ಈ ನಿನ್ನ ನಾಟಕ ಪುಟ್ಟ ಬಟ್ಟೆಯಿಂದಲೇ ಮೊದಲೇ ಬಾಳು ಪ್ಲಾನ್ ಮನೆ ಮಾಡಿರ್ಬೋದಾಗಿತ್ತು

ಅವನು ಹೇಳಿದ್ದು ನಿನಗೆ ಸಾಕಾಗಲಿಲ್ಲವೇ ಶಂಕನಿಂದಲೇ ತೀರ್ತು ಬರಬೇಕಾ ನಮ್ಮೆಲ್ಲರನ್ನ ಮುಕ್ತರನ್ನಾಗಿ ಮಾಡಿ ಮತ್ತೆ ಬೇಕಾರಸ್ಥನು ಹೂಡಬೇಕೆಂದಿರುವ i mm -hmm. mm -hmm.